Hi everyone, welcome back to my YouTube channel. ನಾನಿವತ್ತು ನಿಮಗೆಲ್ಲರಿಗೂ ಕೂಡ ಈಗ ಹತ್ತಿರದಲ್ಲೇ ನಮಗೆ Varamahalakshmi ಹಬ್ಬ ಬರ್ತಾ ಇದೆ. Varamahalakshmi ಹಬ್ಬ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಎಷ್ಟು ಖುಷಿ ಇರುತ್ತಲ್ಲ, ದೇವ್ರನ್ನ ಅಲಂಕಾರ ಮಾಡೋದು, ನಾವು ಅಲಂಕಾರ ಮಾಡ್ಕೊಳ್ಳೋದು, ಪೂಜೆ ಮಾಡೋದು, ಆಲ್ಮೋಸ್ಟ್ ಒಂದು ತಿಂಗಳಿಂದನೇ ಇದು ಶುರುವಾಗಿ ಹೋಗ್ಬಿಟ್ಟಿರುತ್ತೆ. ಅದಕ್ಕೆ ನೀವು ಯಾವ ಥರ ಇದೆ ಪೂಜೆ, ಯಾವ ಥರ ಮಾಡಬೇಕು, ಎಷ್ಟು ಗಂಟೆಗೆ ನೀವು ಪೂಜೆ ಮಾಡಿದರೆ ಒಳ್ಳೆಯದು, ಯಾವ ಥರ ಅಲಂಕಾರ ಮಾಡಬೇಕು, ಎಷ್ಟು ತಟ್ಟೆಗಳನ್ನ ಜೋಡಿಸ್ಕೋಬೇಕು, ಏನೇನು ಇಡಬೇಕು, ಅದನ್ನೆಲ್ಲನೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಕೆಲವರಿಗೆ ಈಗ ಹೊಸದಾಗಿ ಮಾಡ್ತಾ ಇರೋರಿಗೆ ಕೂಡ ಕನ್ಫ್ಯೂಷನ್ಸ್ ಇರುತ್ತೆ. ಹಾಗಾಗಿ ನಾನು ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಆಗಸ್ಟ್ 8ಕ್ಕೆ, ಅಂದರೆ ಇದೇ ಶುಕ್ರವಾರ ನಮಗೆ Varamahalakshmi ವ್ರತ ಬಂದಿರೋ ಅಂಥದ್ದು. ನಾವು ಇದನ್ನು ನೆಕ್ಸ್ಟ್ ಡೇ ಕೂಡ ಹುಣ್ಣಿಮೆ ಬಂದಿದೆ, ಅಂದರೆ ಶನಿವಾರ ಹುಣ್ಣಿಮೆ ಬಂದಿರೋದ್ರಿಂದ ಕೆಲವರು ಪ್ರಶ್ನೆ ಇರೋದೇನು ಅಂತ ಹೇಳಿದ್ರೆ, ನಾವು ಕದಲಿಸ್ಬೋದಾ ದೇವ್ರನ್ನ, ನಾವು ದೇವ್ರನ್ನ ಶನಿವಾರ ತೆಗಿಬೋದಾ, ಒಂದೇ ದಿನ ಇಡಬೇಕಾ ನಾವು, ಇಲ್ಲ 3 ದಿನ ಇಡಬೇಕಾ ಈ ಸತಿ ಹುಣ್ಣಿಮೆ ಬಂದಿರೋದ್ರಿಂದ ಅಂತೆಲ್ಲ ಕ್ವೆಶನ್ಸ್ ಇದೆ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಮೊದಲನೇದಾಗಿ ಈಗ ಆಗಸ್ಟ್ 8 ಬಂದಿದೆ, ನಾವು ಆಗಸ್ಟ್ 8 ಮಾಡಬೇಕಾ ಇಲ್ಲ ಅಂತ ಅಂದರೆ 15 ಕೂಡ ಮಾಡ್ಬೋದಾ ಅಂತೆಲ್ಲದು ಕ್ವೆಶನ್ಸ್ ಇದೆ. ಆಗಸ್ಟ್ 8 ಮಾಡಬೇಕು. ಆಗಸ್ಟ್ 8 ಯಾಕೆ ಮಾಡಬೇಕು ಅಂತ ಅಂದರೆ, ಶ್ರಾವಣ ಮಾಸದಲ್ಲಿ ಬರೋ ಎರಡನೇ ಶುಕ್ರವಾರ ನಾವು ಪೂಜೆ ಮಾಡಬೇಕಾಗಿರೋದು Varamahalakshmi ವ್ರತ ಇದು. ಇದನ್ನು ಹಬ್ಬ ಅನ್ನೋದಿಲ್ಲ, ಇದನ್ನು ವ್ರತ ಅಂತಾರೆ. ಎಲ್ಲ ಹೆಣ್ಮಕ್ಳು ಕೂಡ ತುಂಬ ಖುಷಿಯಿಂದ ಮಾಡುವಂಥ ವ್ರತ. ನಮಗೆ ಸಕಲ ಐಶ್ವರ್ಯ ಸಂಪತ್ತಿರಬಹುದು, ನಮಗೆ ಹೆಲ್ತ್ ಚೆನ್ನಾಗಿರಲಿ ಅಂತ, ನಮ್ಮ ಮನೆಯವ್ರು ಚೆನ್ನಾಗಿರಲಿ, ಎಲ್ಲರೂ ಕೂಡ ಖುಷಿಯಾಗಿರಲಿ ಅಂತ ಹೇಳಿ ಮಾಡುವಂಥ ವ್ರತ ಇದು. ಹಾಗಾಗಿ ಹೆಣ್ಮಕ್ಳಿಗೆ ಒಂಥರ ವಿಶೇಷವಾದ ಹಬ್ಬ ಅಂತಲೇ ಹೇಳ್ಬೋದು. ನಾವು ಇದನ್ನು ಹಬ್ಬದ ಥರನೇ ಕೂಡ ಆಚರಣೆ ಮಾಡ್ತೀವಿ. ತುಂಬ ಗ್ರ್ಯಾಂಡಾಗಿ ಮಾಡುವಂಥ ಒಂದು ಹಬ್ಬ ಎಲ್ಲರೂ ಕೂಡ. ಇದು ಆಗಸ್ಟ್ 8 ಬಂದಿರೋದ್ರಿಂದ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಕಳಸನ ಸ್ಥಾಪನೆ ಮಾಡ್ಕೋಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತ ಅಂತ ಅಂದರೆ ನೀವು 4 ಗಂಟೆಯಿಂದ ಬೆಳಗ್ಗೆ ನಿಮಗೆ 5:30 ತನಕ ಟೈಮ್ ಇರುತ್ತೆ. ಅದ್ರ ಒಳಗಡೆ ನೀವು ಪೂಜೆನ ಮಾಡ್ಕೋಬೇಕಾಗತ್ತೆ. ಅಟ್ಲೀಸ್ಟ್ ನೀವು ದೀಪ ಹಚ್ಚಿದರೆ ಸಾಕು, ಇನ್ನು ಉಳಿದಿದ್ದ ವ್ರತ, ನಾವು ಮಾಡುವಂಥ ಅಷ್ಟೋತ್ತರಗಳಿರ್ಬೋದು ಎಲ್ಲನೂ ಕೂಡ ನೆಕ್ಸ್ಟ್ ನಮಗೆ ಟೈಮ್ ಆಗ್ತಾ ಹೋಗುತ್ತೆ. ಅಟ್ಲೀಸ್ಟ್ ದೀಪನ 4ರಿಂದ 5:30 ಒಳಗಡೆ ಬೆಳಗಿನ ಜಾವ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಮತ್ತು ಇಲ್ಲಿ ಪೂಜಾ ವಿಧಾನ ಏನು ಅಂತ ಹೇಳಿದ್ರೆ, ನಾವು ಫಸ್ಟು ಇವಾಗ ನಾವು ಗುರುವಾರನೇ ಎಲ್ಲನೂ ಕೂಡ ತಯಾರಿ ಮಾಡ್ಕೋಬೇಕು. ಯಾಕೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆ ಮಾಡಬೇಕು ಅಂತ ಅಂದರೆ ಆವಾಗ ಎದ್ದು ನಾವು ಎಲ್ಲನೂ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ಇನ್ ಕೇಸ್ ನಾವು 2 ಗಂಟೆಗೆ ಎದ್ದು ಮಾಡ್ತೀವಿ ಅಂತಂದರೂ ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ನಾವು ಗುರುವಾರ ಮುಂಚೆನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಟ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ನಮಗೆ ದೇವರಿಗೆ ಏನೇನು ಬೇಕು, ಅಲಂಕಾರಕ್ಕೆ ಏನೇನು ಬೇಕು, ಕಳಸಕ್ಕೆ ಏನೇನು ಬೇಕು ಎಲ್ಲನೂ ಒಂದು ತಟ್ಟೆಗೆ ರೆಡಿ ಮಾಡಿಕೊಂಡು, ಮತ್ತು ನಾವು ಎಷ್ಟು ತಟ್ಟೆನ ಕೂಡ ಇಡ್ತೀವಿ, ದೇವರಿಗೆ ಮಡ್ಲಕ್ಕಿ ಇಡ್ತೀವಿ, ಮತ್ತು ಕೆಲವರು ದುಡ್ಡಿರೋರು ಕೂಡ ದುಡ್ಡನ್ನು ಕೂಡ ಇಡ್ತಾರೆ, ಮತ್ತು ಹಣ್ಣುಗಳನ್ನ ಕೂಡ ಜೋಡಿಸ್ತೀವಿ. ಮತ್ತು ನೈವೇದ್ಯಕ್ಕೆ ಏನಾದರೂ ಮಾಡ್ಕೊಳ್ಳೋದಾದರೆ ಇದನ್ನೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಅದನ್ನು ನೀವು ಗುರುವಾರನೇ ರೆಡಿ ಮಾಡಿ ಇಟ್ಕೋಬೋದು. ಇಲ್ಲ ಅಂತ ಅನ್ನೋರು ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೋಬೋದು. ಇಲ್ಲ ಬೆಳಗ್ಗೆ ನಮಗಿಲ್ಲ, ನಾವು ಲೇಟಾಗಿ ಪೂಜೆ ಮಾಡ್ತೀವಿ ಅಂದರೆ ಬೆಳಗ್ಗೆ ನೀವು 6:30ರಿಂದ 9 ಗಂಟೆ ತನಕನೂ ಕೂಡ ತುಂಬ ಚೆನ್ನಾಗಿದೆ. ಆ ಟೈಮಲ್ಲೂ ಕೂಡ ಪೂಜೆ ಮಾಡ್ಕೋಬೋದು. ಆಗ ಮಾಡುವಂಥವ್ರು ಬೆಳಗ್ಗೆನೇ ಬೇಗ ಒಂದು 4-5 ಗಂಟೆಗೆ ಎದ್ದು ಎಲ್ಲ ಮತ್ತೆ ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಮತ್ತೆ ನೀವು ಎಲ್ಲನೂ ಕೂಡ ರೆಡಿ ಮಾಡ್ಕೋಬೋದು. ಫಸ್ಟು ನಾವು ಹೇಗೆ ಮಾಡ್ತೀವಿ ಅಂತಂದರೆ, ಗುರುವಾರ ಸಂಜೆ ತಟ್ಟೆ ಎಲ್ಲ ರೆಡಿ ಮಾಡಿಟ್ಕೊಂಡು ದೇವರಿಗೆ ಅಲಂಕಾರ ಮಾಡ್ಕೊಳ್ಳೋದಕ್ಕೆ ಅಂತ ಸೀರೆ ನಾವೇನೂ ಇಲ್ಲ ನರಿಗೆ ಮಾಡಿಟ್ಟು ಅದನ್ನೆಲ್ಲ ಉಡ್ಸಿ ಕೂಡ ಮಲ್ಕೊಂಬಿಡೋದು. ಬೆಳಗ್ಗೆ ಬೇಗ ಎದ್ದು ಗುಡಿಸಿ ಒರೆಸಿ ಸ್ನಾನ ಮಾಡ್ಕೊಂಬಂದು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ದೀಪ ಎಲ್ಲ ಹಾಕಿ ಅದಾದಮೇಲೆ ಒಳಗಡೆ ದೇವರಿಗೆಲ್ಲ ಅಲಂಕಾರ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ಅಲಂಕಾರ ಅಂತ ಅಂದರೆ ಇವಾಗ ಕಳಸಕ್ಕೆ ನಾವು ಏನೂ ಇಟ್ಟಿರೋದಿಲ್ಲ, ಕಳಸಕ್ಕೆ ನೀರೆಲ್ಲ ಹಾಕ್ಬೋದು, ಇಲ್ಲ ಅಂದರೆ ಕೆಲವರು ಅಕ್ಕಿ ಕೂಡ ಹಾಕ್ತಾರೆ. ಅಕ್ಕಿ ಹಾಕೋರು ಅಕ್ಕಿ ಹಾಕೊಳ್ಳಿ, ಇಲ್ಲ ನೀರು ಹಾಕೋರು ನೀರು ಹಾಕೊಳ್ಳಿ. ಅದಕ್ಕೆ ಅಕ್ಷತೆ, ಅರಿಶಿನ, ಕುಂಕುಮ, ಹೂವು ಎಲ್ಲನೂ ಕೂಡ ಹಾಕಿ ಅದಕ್ಕೆ ನೀವು ಡ್ರೈ ಫ್ರೂಟ್ಸ್ ಕೂಡ ಹಾಕ್ತಾರೆ. ಡ್ರೈ ಫ್ರೂಟ್ಸ್ ಕೂಡ ಅದು ಪ್ಯಾಕೆಟ್ ಸಿಕ್ಬಿಡುತ್ತೆ ನಿಮಗೆ. ಗಂಗೆ ಅಂಗಡೀಲಿ ಒಂದು ಪ್ಯಾಕೆಟ್ ಸಿಗುತ್ತೆ, ಒಂದು 10 ರುಪೀಸ್ ಇರಬೇಕು. ಅದನ್ನು ತಂದು ಕೂಡ ಹಾಕ್ಬೋದು. ಅದನ್ನು ಹಾಕಿ ವೀಳ್ಯದೆಲೆ ಹಾಕೋರು 5 ವೀಳ್ಯದೆಲೆ ಇಲ್ಲ 9 ವೀಳ್ಯದೆಲೆ ಹಾಕ್ಬೋದು. ಇಲ್ಲ ಮಾವಿನ ಎಲೆ ಹಾಕ್ತೀವಿ ಅಂತ ಅನ್ನೋರು ಮಾವಿನ ಎಲೆ 9 ಮಾವಿನ ಎಲೆನ ಕೂಡ ಹಾಕ್ಬೋದು. ಅದನ್ನು ಹಾಕಿ ದೇವರಿಗೆ ತೆಗೆದಿಟ್ಟಿರುವಂಥ ತೆಂಗಿನಕಾಯಿ, ಅದನ್ನೇನು ನಾವು ಕಳಶನ ಸ್ಥಾಪನೆ ಮಾಡ್ತೀವಿ, ತೆಂಗಿನಕಾಯಿಗೂ ಕೂಡ ಅಲಂಕಾರ ಮಾಡಿ ಅದನ್ನು ಇಟ್ಟು ಅದ್ರ ಮೇಲೆ ನಿಮಗೆ ಮುಖವಾಡ ಇದ್ದರೆ ಮುಖವಾಡ ಹಾಕ್ಬೋದು, ಇಲ್ಲ ಅಂತಂದರೆ ಹಾಗೆ ಕೂಡ ಬಿಡ್ಬೋದು. ನೀವು ಕುಂಕುಮ, ಅರಿಶಿನ, ಕುಂಕುಮ ಮತ್ತು ನಿಮಗೆ ತಾಳಿಗೆ ಅಂತಂದರೆ ಕೆಲವರು ಏನು ಮಾಡಿರ್ತಾರೆ, ರೆಡಿ ತಾಳಿನೇ ತೊಗೊಂಬಂದಿಟ್ಟಿರ್ತಾರೆ. ನಾವು ಅರಿಶಿನ ಕೊಂಬನ್ನು ಹಾಕಿ ಕಟ್ತೀವಿ. ಅರಿಶಿನ ಕೊಂಬನ್ನು ಹಾಕಿ ಕಟ್ಟಿರೋದನ್ನ ದಾರದಲ್ಲಿ, ವೈಟ್ ದಾರದಲ್ಲಿ ನಾವು ಅದನ್ನು ದಾರಕ್ಕೆ ಅರಿಶಿನ ಪುಡಿನ ಚೆನ್ನಾಗಿ ಹಚ್ಚಿ ಅದಾದಮೇಲೆ ಅದಕ್ಕೆ ನಾವು ಅರಿಶಿನ ಕೊಂಬನ್ನು ಕಟ್ಟಿ ಹಾಕುವಂಥದ್ದು. ಅದೆಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ನಾವು ಫಸ್ಟು ಪೂಜೆ ಮಾಡಬೇಕಾಗಿರೋ ಅಂಥದ್ದು, ಯಾವತ್ತೂ ನಾವು ಯಾವುದೇ ವ್ರತ ಇರ್ಬೋದು, ಯಾವುದೇ ಪೂಜೆ ಇರ್ಬೋದು, ಏನೇ ಪೂಜೆ ಮಾಡಬೇಕು ಅಂದರೂ ಫಸ್ಟು ನಾವು ಗಣಪತಿಗೆ ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ಗಣಪತಿಗೂ ಕೂಡ ನಾವು ದೇವ್ರ ಮುಂದೆನೇ ಪಕ್ಕದಲ್ಲಿ ಎಲ್ಲಿ ನಿಮಗೆ ಕನ್ವೀನಿಯೆಂಟ್ ಆಗಿದೆಯೋ ಅಲ್ಲಿ ಇಟ್ಟು ಒಂದಚ್ಚು ಬೆಲ್ಲ ಇಟ್ಟು ದೇವರಿಗೆ ನೈವೇದ್ಯ ಥರ ದೀಪ ಹಚ್ಚಿ ಫಸ್ಟು ಗಣೇಶನಿಗೆ ಪೂಜೆ ಮಾಡಿ ನಿರ್ವಿಘ್ನವಾಗಲಿಯಪ್ಪ ಅಂತ ಬೇಡಿಕೊಂಡು ಅಲ್ಲಿ ಪೂಜೆ ಮಾಡಿ ಅದಾದಮೇಲೆ ನಾವು Varamahalakshmi ಗೆ ಪೂಜೆ ಮಾಡುವಂಥದ್ದು. ಫಸ್ಟು ನಾವು ಇದನ್ನು ಮಾಡಿದಾಗ ಈಗ ನೀವು ತಟ್ಟೆನ ಎಷ್ಟಿಡಬೇಕು ಅಂತ ಹೇಳಿದ್ರೆ, ಇಲ್ಲ 1 3 ಇಲ್ಲ 5 9 ಈ ಥರ ನೀವು ತಟ್ಟೆನ ಜೋಡಿಸ್ಕೊಂಡು ಹೋಗ್ಬೋದು. ಇವಾಗ ನಾವು ಮಡ್ಲಕ್ಕಿನೂ ಕೂಡ ಅದಕ್ಕೆ ನಾವು ಇಡಲೇಬೇಕಾಗತ್ತೆ Varamahalakshmi ಗೆ.
ನಾವು ದೇವ್ರನ್ನ ಹೇಗೆ ಪ್ರತಿಷ್ಠಾಪನೆ ಮಾಡಿರ್ತೀವಿ, ನೀವು ಅಲ್ಲಿ ಬಲಭಾಗದಲ್ಲಿ ಇಲ್ಲ ಒಂದು ತಟ್ಟೆಗಾದರೂ ನೀವು ಹಾಕಿ ಇಡ್ಬೋದು, ಇಲ್ಲ ಬ್ಲೌಸ್ ಪೀಸ್ಗೆ ಕೂಡ ಕೆಲವರು ಕಟ್ತಾರೆ. ಬ್ಲೌಸ್ ಪೀಸ್ ಒಳಗಡೆ ಅಕ್ಕಿ ಹಾಕಿ, ಅದಾದಮೇಲೆ ನಿಮಗೆ ಕೊಬ್ಬರಿ, ಅರ್ಧ ಕೊಬ್ಬರಿ, ಆಮೇಲೆ ಕಡಲೆ, ಅದಕ್ಕೆ ನೀವು ಡ್ರೈ ಫ್ರೂಟ್ಸ್ದು ಬರುತ್ತೆ ಪ್ಯಾಕೆಟು, ಅದನ್ನು ಹಾಕಿ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ದುಡ್ಡು, 11 ರೂಪಾಯಿ ಇರ್ಬೋದು, 101 ರೂಪಾಯಿ ಇರ್ಬೋದು, 501 ರೂಪಾಯಿ ಇರ್ಬೋದು, ಇಷ್ಟನ್ನ ಕೂಡ ನೀವು ಹಾಕ್ಬಿಟ್ಟು ಅದನ್ನು ಕಟ್ಟಿ ದೇವ್ರನ್ನ ಪಕ್ಕದಲ್ಲಿ ಇಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಬಳೆನೂ ಕೂಡ ಹಾಕಬೇಕು ಅದಕ್ಕೆ. ಇಲ್ಲ ಅಂತ ಹೇಳಿದ್ರೆ ನೀವು ಒಂದು ತಟ್ಟೆಲಿ ಬರೀ ಬ್ಲೌಸ್ ಪೀಸ್ ಹಾಕಿ, ಅಕ್ಕಿ ಹಾಕಿ, ಅದ್ರ ಮೇಲೆ ಬ್ಲೌಸ್ ಪೀಸ್ ಇಟ್ಟು, ಬಳೆ ಇಟ್ಟು, ಮತ್ತು ಕೊಬ್ಬರಿ ಇಟ್ಟು, ಬೇರೆ ಎಣ್ಣೆ, ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಇಟ್ಟು ದುಡ್ಡನ್ನ ಇಟ್ಬಿಟ್ಟು ನೀವು ಇಡಬಹುದು. ಅದನ್ನು ಇಟ್ಟಾದಮೇಲೆ ನೀವು ಇನ್ನೊಂದು ತಟ್ಟೆಯಲ್ಲಿ ನೀವು ಹಣ್ಣುಗಳನ್ನ ಕೂಡ ಜೋಡಿಸಿಡ್ಬೋದು. ಮತ್ತು ಇನ್ನೊಂದು ತಟ್ಟೆಯಲ್ಲಿ ನೀವು ಮಾಡಿರುವಂಥ ನೈವೇದ್ಯಕ್ಕೆ ಚಕ್ಲಿ ಇರ್ಬೋದು, ಕೋಡ್ಬಳೆ ಇರ್ಬೋದು. ಕೆಲವೊಬ್ರು ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಇದನ್ನೆಲ್ಲ ರೂಢಿಸ್ಕೊಂಡಿರ್ತಾರೆ, ಅದನ್ನು ಕೊಡ್ಬೋದು. ನೀವು ಶಕ್ತಿಯ ಅನುಸಾರ ಏನೇನು ಇಡಬೇಕು ಅಂತ ಅಂದ್ಕೊಂಡಿರ್ತೀರಿ ಎಲ್ಲನೂ ಇಟ್ಟು, ಬೆಳಗ್ಗೆ ನಿಮಗೆ ಏನು ನೈವೇದ್ಯ ಇಡೋಕ್ಕಾಗಲಿಲ್ಲ ಅಂತ ಅಂದರೆ ಒಂದು ಲೋಟದಲ್ಲಿ ಹಾಲು ಹಾಕಿ ಅದಕ್ಕೆ ಬೆಲ್ಲ ಹಾಕಿ ನೀವು ಅದನ್ನು ಪೂಜೆ ಮಾಡೋದಕ್ಕೆ ಇಡ್ಬೋದು. ಯಾಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಪೂಜೆ ಮುಗ್ದೋಗ್ಬಿಡ್ಬೇಕು 5 ಗಂಟೆ 5:30 ಒಳಗಡೆ. ಅಷ್ಟೊತ್ತಿಗೆ ನಮಗೆ ನೈವೇದ್ಯ ಎಲ್ಲ ಮಾಡೋದಕ್ಕೆ ಆಗಲ್ಲ. ಅದಾದಮೇಲೆ ನೈವೇದ್ಯ ಕೂಡ ಇಡ್ಬೋದು. ಹಾಗಾಗಿ ಬೆಳಗ್ಗೆ ಪೂಜೆಗೆ ಹಾಲು ಮತ್ತು ಬೆಲ್ಲನ ಕೂಡ ಇಡ್ಬೋದು. ಅದ್ರ ಜೊತೆಗೆ ನಿಮಗೆ ವರಮಹಾಲಕ್ಷ್ಮಿದು ವ್ರತದ ಬುಕ್ಕು ಕೂಡ ಬರುತ್ತೆ, ಅದನ್ನು ಕೂಡ ತಗೊಳ್ಳಿ. ಆ ವ್ರತದ ಬುಕ್ಕಲ್ಲಿರೋ ಥರ ನೀವು ಅಷ್ಟೋತ್ತರಗಳಿರ್ಬೋದು, ವ್ರತದ ಕಥೆ ಇರ್ಬೋದು, ಎಲ್ಲ ಓದೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ, ಅದನ್ನು ತಗೊಳ್ಳಿ. ಕಳಸನ ಎಲ್ಲ ಇವಾಗ ಎಲ್ಲ ರೆಡಿ ಆದಮೇಲೆ ನೀವು ಬೆಳಗ್ಗೆ ಫಸ್ಟು ನೀವು ಪೂಜೆ ಮಾಡಬೇಕಾದ್ರೆ, ಇವಾಗೆಲ್ಲ ವ್ರತ ಎಲ್ಲ ಓದಿರ್ತೀರ, ಕತೆ ಓದಿರ್ತೀರ, ಪೂಜೆ ಮಾಡಬೇಕಾದ್ರೆ ಕುಟುಂಬ ಸಮೇತರಾಗಿ ಗಂಡ ಹೆಂಡತಿ ಇದ್ದರೆ ಇಬ್ಬರು ಒಟ್ಟಿಗೆ ನಿಂತ್ಕೊಂಡು ಮಕ್ಳ ಜೊತೆ ಆರತಿ ಎತ್ತಿ ದೇವರಿಗೆ. ಇಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಮಕ್ಕಳೆಲ್ಲ ಮಲಗಿದ್ದಾರೆ ಅಷ್ಟೊತ್ತಿಗೆ ಎದ್ದೇಳಲ್ಲ ಅಂತಂದರೆ ಅಟ್ಲೀಸ್ಟ್ ಗಂಡ ಹೆಂಡತಿ ಇಬ್ಬರೂ ಕೂಡ ಒಟ್ಟಿಗೆ ಆರತಿ ಮಾಡಿ ದೇವರಿಗೆ ಪೂಜೆ ಮಾಡಬೇಕಾಗತ್ತೆ. ಇದಾದಮೇಲೆ ನೀವು ಬೆಳಗ್ಗೆ ಹೊತ್ತು ಈಗ ಹಾಲನ್ನ ನೈವೇದ್ಯಕ್ಕೆ ಇಟ್ಟಾಯಿತು, ನೀವು 3 ಟೈಮು ಕೂಡ ನೈವೇದ್ಯ ಮಾಡಬೇಕಾಗತ್ತೆ. ಈಗ ಬೆಳಗ್ಗೆ ಮತ್ತೆ ನೀವು 9 ಗಂಟೆ ಒಳಗಡೆ ನೀವೇನಾದರೂ ತಿಂಡಿ ಏನಾದರೂ ಮಾಡಿದರೆ, ಇಲ್ಲ ಒಬ್ಬಟ್ಟು ಮಾಡಿದರೆ, ಅಷ್ಟೊತ್ತಿಗೆಲ್ಲ ಒಬ್ಬಟ್ಟೆಲ್ಲ ರೆಡಿ ಇದ್ದರೆ ಒಬ್ಬಟ್ಟನ್ನ ಕೂಡ ಇಟ್ಟು ಮತ್ತೆ ಒಂದು ಪೂಜೆ ಮಾಡಿ ಮಧ್ಯಾಹ್ನ 1 ಗಂಟೆ ಒಳಗಡೆ ನೈವೇದ್ಯ ಮತ್ತೆ ಮಾಡಬೇಕಾಗತ್ತೆ. ಅದಕ್ಕೆ ನೀವು ಚಿತ್ರಾನ್ನ ಇರ್ಬೋದು, ಪುಳಿಯೋಗರೆ, ಮೊಸರನ್ನ, ಇಲ್ಲ ಸಿಹಿ ಅವಲಕ್ಕಿ ಇಡ್ಬೋದು, ಇಲ್ಲ ಪೊಂಗಲ್ ಇಡ್ಬೋದು. ಅನ್ನದಲ್ಲಿ ಮಾಡಿರುವಂಥ ಐಟಮ್ಸು ತುಂಬ ಇಷ್ಟ ಲಕ್ಷ್ಮಿಗೆ. ಹಾಗಾಗಿ ಇಲ್ಲ ಅಕ್ಕಿ ಪಾಯಸ ಇದನ್ನು ಕೂಡ ನೀವು ಮಾಡಿ ಇಡ್ಬೋದು, ಇಲ್ಲ ಹೆಸರುಬೇಳೆ ಪಾಯಸ ಅದನ್ನು ಕೂಡ ತುಂಬ ಇಷ್ಟ ಆಗುತ್ತೆ, ಅದಷ್ಟನ್ನು ಕೂಡ ಮಾಡಿ ಇಡ್ಬೋದು. ಮತ್ತು ನೀವು ಒಂದು ಸಂಜೆ ಏನಾದರೂ ಸಂಜೆ ಮತ್ತೆ ನೈವೇದ್ಯ ಇಡಬೇಕು 5:30 ಅಷ್ಟೊತ್ತಿಗೆ ಮತ್ತೆ ಒಂದು ನೈವೇದ್ಯ ಇಟ್ಟು ಮತ್ತೆ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಪೂಜೆ ಮಾಡಿ, ಹಬ್ಬಕ್ಕೆ ಇವಾಗ ಎಲ್ಲರನ್ನೂ ಕರೆದಿರ್ತೀವಿ, ಅವ್ರು ಬರೋ ಅಷ್ಟೊತ್ತಿಗೆ ಪೂಜೆ ಮಾಡಿ ನೀವು ಮುತ್ತೈದೆಯರಿಗೆ ಕುಂಕುಮನ ಕೊಡಬೇಕಾಗುತ್ತೆ. ನಿಮಗೆ ಎಷ್ಟಾಗುತ್ತೋ ಅಷ್ಟು ಜನ ಮುತ್ತೈದೆಯರಿಗೆ ಮಾಮೂಲಿ ಕುಂಕುಮ, ಬಳೆ, ಅರಿಶಿನ ಕುಂಕುಮ, ಇಲ್ಲ ಅಂತಂದರೆ ನಿಮ್ಮ ಕೈಲಿ ಆಗುತ್ತೆ ಅನ್ನೋದಾದರೆ ನೀವು ಬೇಕಾದ್ರೆ ಏನು ಬೇಕಾದ್ರೂ ಕೊಡ್ಬೋದು. ಅರಿಶಿನ ಕುಂಕುಮ, ಬಳೆ, ಅಟ್ಲೀಸ್ಟ್ ಹಣ್ಣು, ವೀಳ್ಯದೆಲೆ, ಅಡಿಕೆ ಇದನ್ನು ಮಾಮೂಲಿಯಾಗಿ ಕೊಡಿ.
ಸಂಜೆ ಎಲ್ಲ ಆದಮೇಲೆ ಇವಾಗ ಕೆಲವರು ಒಂದಿನ ಇಟ್ಟು ಪೂಜೆ ಮಾಡ್ತಾರೆ, ಕೆಲವರು 3 ದಿನ ಇಟ್ಟು ಪೂಜೆ ಮಾಡ್ತಾರೆ. ಇವಾಗ ಹುಣ್ಣಿಮೆ ಬಂದಿರೋದ್ರಿಂದ ನೆಕ್ಸ್ಟ್ ಡೇ ನೀವು ಶುಕ್ರವಾರ ನೈಟೇನೆ ಒಂದು 9 ಗಂಟೆಗೆ ಎಲ್ಲ ಬಂದು ಹೋಗಾದ್ಮೇಲೆ ಒಂದು ಕೆಂಪಾರತಿ ಮಾಡಿ ದೇವರಿಗೆ ಆ ಕೆಂಪಾರತಿಯನ್ನು ಹೊರಗಡೆ ಚೆಲ್ಲಿ, ಆ ಕೆಂಪನ್ನ ಹೊರಗಡೆ ಚೆಲ್ಲಿ ಆಮೇಲೆ ದೇವ್ರನ್ನ ನೀವು ಕದಲಿಸ್ಬೋದು. ಇದನ್ನ ನೀವು ಶುಕ್ರವಾರ 9 ಗಂಟೆಗೆ ಮಾಡೋದ್ರಿಂದ ರಾತ್ರಿ ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದು ಬೆಳಗ್ಗೆನೂ ಕೂಡ ನೈವೇದ್ಯ ಇಟ್ಟು, ನೈವೇದ್ಯ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಇಲ್ಲ ನೀವು ಸಜ್ಜಿಗೆನಾರು ಮಾಡ್ಬೋದು, ಇಲ್ಲ ಅಲ್ಲ ಹಾಲಿಗೆ ಬೆಲ್ಲ ಕೂಡ ಹಾಕ್ಬಿಟ್ಟು ನೀವು ಪೂಜೆ ಮಾಡಿ ಆಮೇಲೆ ದೇವರನ್ನ ಫುಲ್ಲು ನೀವು ವಿಸರ್ಜನೆ ಮಾಡಿ ನಾರ್ಮಲ್ ಕಳಸ ಇಟ್ಟು ಪೂಜೆ ಮಾಡ್ಬೋದು. ಅವತ್ತು ನಿಮಗೆ ಶ್ರಾವಣ ಕೂಡ ಇರೋದ್ರಿಂದ ಶ್ರಾವಣ ಶನಿವಾರ ಹುಣ್ಣಿಮೆ ಕೂಡ ಇರುತ್ತೆ, ಹಾಗಾಗಿ ನೀವು ಆರಾಮಾಗಿ ಪೂಜೆ ಮಾಡ್ಕೋಬೋದು. ಇಲ್ಲ ಒಂದು ದಿನನಾರು ಇಡ್ಬೋದು ನೀವು, ಇಲ್ಲ ಇಡ್ತೀವಿ ಅನ್ನೋದಾದರೆ 3 ದಿನ ಕೂಡನಾದರೂ ಇಡ್ಬೋದು. ನೀವು ಬೆಳಗ್ಗೆನೂ ಕೂಡ ಇದೆಲ್ಲ ಮಾಡಿ ಆದಮೇಲೆ ದೇವ್ರನ್ನೆಲ್ಲ ಕದಲಿಸ್ ಆದಮೇಲೆ ನೀವು ನೈವೇದ್ಯ ಏನೆಲ್ಲ ಇಟ್ಟಿರ್ತೀರ, ಬೆಳಗ್ಗೆ ಹಾಲೇನು ಇಟ್ಟಿರ್ತೀರ ಅದನ್ನು ಕೂಡ ತಗೊಂಡು ನೀವು ಮನೆ ಮಂದಿ ಎಲ್ಲ ಪ್ರಸಾದ ರೂಪದಲ್ಲಿ ತಗೋಬೇಕಾಗತ್ತೆ. ಆಮೇಲೆ ನೀವು ಶುಕ್ರವಾರ ಏನು ನೈವೇದ್ಯ ಇಡ್ತೀರಾ ಅದನ್ನು ಬೆಳಗ್ಗೆ ಇಟ್ಟಿದ್ನೆಲ್ಲ ಸಂಜೆ ತನಕನೂ ಬಿಡಬೇಡಿ. ಈಗ ನೀವು ಬೆಳಗ್ಗೆ ಇಟ್ಟಿದ್ರೆ ಒಂದು ಅರ್ಧ ಗಂಟೆ ಇಲ್ಲ 1 ಅವರ್ ಬಿಟ್ಬಿಟ್ಟು ಮನೆಯವರೆಲ್ಲ ಕೂಡ ಆ ಪ್ರಸಾದ ತಗೊಳ್ಳಿ. ಮಧ್ಯಾಹ್ನ ಇಟ್ಟಿರೋದನ್ನು ಕೂಡ ಅದೇ ಥರ ಮಾಡಿ. ಯಾಕೆಂದರೆ ತುಂಬ ಹೊತ್ತು ಇಟ್ಟಾಗೆ ಅಲ್ಲೆಲ್ಲ ಪ್ರಸಾದ ಇಟ್ಟಂಗೆ ಈ ಸಣ್ಣ ಸಣ್ಣ ನೊಣಗಳು ಅದೆಲ್ಲ ಕೂಡ ಬರೋದಕ್ಕೆ ಶುರು ಆಗುತ್ತೆ. ಅದು ಕೂಡ ತುಂಬ ಒಳ್ಳೆಯದಲ್ಲ. ತುಂಬ ಈಸಿಯಾಗಿ ಸಿಂಪಲಾಗಿ ಮಾಡ್ಕೋಬೋದು Varamahalakshmi ಹಬ್ಬ. ತುಂಬ ಮನಸ್ಸಿಗೆ ಸಮಾಧಾನ ಕೂಡ ಅನಿಸುತ್ತೆ. ಇದು ನನ್ನ 4ನೇ ವರ್ಷದ Varamahalakshmi ಪೂಜೆ. ನನಗಂತೂ ತುಂಬ ಖುಷಿ ಮಾಡೋದಕ್ಕೆ ಪೂಜೆನ. ಮತ್ತು ಗೆಜ್ಜೆ ವಸ್ತ್ರ ಅಂತೂ ಮಿಸ್ಸೇ ಮಾಡಬೇಡಿ, ಗೆಜ್ಜೆ ವಸ್ತ್ರ ಅಂತೂ ಹಾಕಲೇಬೇಕು. ಇನ್ನು ಒಳಗಡೆ ನೀವು ಕಳ್ಸೋಕ್ಕೆ ಏನೇನು ಬೇಕು ಎಲ್ಲ ನಿಮಗೆ ಗೊತ್ತಿರುತ್ತೆ ಹಾಕೋದಕ್ಕೆ. ಹಾಗಾಗಿ ಇದು ಇಷ್ಟನ್ನ ನಾನು ಹೇಳಿದ್ದೀನಿ ನಿಮಗೆ ಹೇಗೆ ಮಾಡೋದು ಅಂತ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ಸ್ ಮಾಡಿ, ಇಲ್ಲ ಅಂತಂದರೆ ನೆಕ್ಸ್ಟ್ ವೀಡಿಯೋನ ನಾನು ಮಾಡಿ ಹಾಕ್ತೀನಿ ಕಮೆಂಟ್ಸ್ ಏನಾದರೂ ತುಂಬ ಜಾಸ್ತಿ ಬಂತು ಅಂತ ಹೇಳಿದ್ರೆ. ಇದಿಷ್ಟು ನಾನು ನಡೆಸ್ಕೊಬಂದಿರೋ ಪದ್ಧತಿ ಇರ್ಬೋದು. ಇದನ್ನು ಕೂಡ ನೀವು ಕೂಡ ಹೊಸದಾಗಿ ಮಾಡ್ತಾ ಇರೋರು ಕೂಡ ಫಾಲೋ ಮಾಡ್ಬೋದು. ತುಂಬ ಒಳ್ಳೆಯದಾಗುತ್ತೆ, ಮನಸ್ಸಿಗೆ ಸಮಾಧಾನ ಇರುತ್ತೆ, ಒಂಥರ ಪಾಸಿಟಿವ್ ಎನರ್ಜಿ ಅನ್ನೋದು ಕ್ರಿಯೇಟ್ ಆಗುತ್ತೆ ಮನೆಯಲ್ಲಿ. ಖಂಡಿತವಾಗ್ಲೂ ಹೆಣ್ಮಕ್ಳು ಈ ಥರ ಎಲ್ಲ ಹಬ್ಬ ವ್ರತಗಳನ್ನ ಮಾಡ್ತಾಯಿದ್ರೆ ಒಂಥರ ಖುಷಿ ನೆಮ್ಮದಿ ಎಲ್ಲ ಇರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.